ಹಾಲುಮತ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಬಂಡಿ ಶ್ರೀ ಚಂದ್ರಕಾಂತ್ ಬಿಜ್ಜರಗಿ. ಜಗತ್ತಿಗೆ ಮೊಟ್ಟ ಮೊದಲನೇ ನಾಗರಿಕತೆಯನ್ನು ತಂದುಕೊಟ್ಟಂತಹ ಮೇಷಪಾಲಕರು ಮತ್ತು ಅಜಪಾಲಕರು, ನಾವು ಇವರನ್ನೇ ಕನ್ನಡದಲ್ಲಿ ಕುರುಬರು ಹೇಳ್ತೇವೆ, ಉತ್ತರ ಭಾರತದಲ್ಲಿ ಪಾಲರು, ಗಡಿರಿಯ ಮುಂತಾದ ಹೆಸರುಗಳನ್ನು ಕರೀತಿದ್ದೇವೆ. ಇವರಿಂದಲೇ ಪ್ರಪಂಚಕ್ಕೆ ಮೊಟ್ಟ ಮೊದಲ ನಾಗರಿಕತೆಯು ಆರಂಭವಾಯಿತು. ಈ ನಾಗರಿಕತೆ ಹೊಂದಿದಂತಹ ಕುರುಬರ ಬುಡಕಟ್ಟು ಜನಾಂಗದವರಿಂದಲೇ ನಮ್ಮ ದೈವಗಳ ಆರಾಧನೆ ಆಯಿತು. ಇವೇ ದೈವಗಳು ವಿಶ್ವದ ಎಲ್ಲ ಧರ್ಮದವರಿಗೆ ಮೂಲವಾಗಿದ್ದು ತಮಗೆಲ್ಲರೂ ತಿಳಿದ ವಿಷಯ. ಅದೇ ರೀತಿ ಜಗತ್ತಿನ ಧರ್ಮಗಳ ಉಗಮಕ್ಕೆ ಮೇಷಪಾಲಕರು ಅಜಪಾಲಕರೇ ಮೂಲ ಎನ್ನುವುದು ಇವತ್ತು ನಾಲ್ಕು ಸಾವಿರದ ಎರಡು ನೂರು ಧರ್ಮ ಮತಗಳ ಹಿನ್ನೆಲೆ ಕುರಿತು ಅಧ್ಯಯನ ಮಾಡಿದ ಸಂಶೋಧಕರು ಇವರ ಮೂಲದಿಂದಲೇ ಈ ಧರ್ಮಗಳು ಬರೆಯಲ್ಪಟ್ಟವು, ಸ್ಥಾಪಿಸಲ್ಪಟ್ಟವು ಮತ್ತು ಆಚರಣೆಗೆ ತಂದುದನ್ನು ನಾವು ಈಗ ಮುಚ್ಚಿಡಲಿಕ್ಕೆ ಇಡಲಿಕ್ಕೆ ಸಾಧ್ಯವೇ ಇಲ್ಲ. ಭಾರತದ ಅಲ್ಲದೆ ವಿಶ್ವದಲ್ಲಿ ಸುಮಾರು ನಾಲ್ಕುನೂರು ವಿಶ್ವವಿದ್ಯಾಲಯಗಳು ಇವತ್ತಿದ್ರು ಆ ನಾಲ್ಕುನೂರು ವಿಶ್ವವಿದ್ಯಾಲಯಗಳಲ್ಲಿ ಕುರುಬರ ಅಥವಾ ಮೇಷ ಅಜಪಾಲಕರ ಕುರಿತೇ ಬಹಳ ದೊಡ್ಡ ಅಧ್ಯಯನಗಳಾಗಿವೆ. ಇಂಥ ಸಮಯದಲ್ಲಿ ಇವತ್ತಿನ ಆಧುನಿಕ ಮತ್ತು ಸ್ವತಂತ್ರ ಭಾರತದ ಒಂದು ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೆ ಕುರುಬ ಒಬ್ಬ ಕನಿಷ್ಠ ಅನ್ನುವಂಥ ರೀತಿಯಲ್ಲಿ ಬಿಂಬಿತವಾಗುತ್ತಿದೆ.
ಜಗತ್ತಿಗೆ ಧರ್ಮವನ್ನ ದಯಪಾಲಿಸಿದ ನಮ್ಮ ಸಮಾಜ ಇವತ್ತು ನಮ್ಮದೇ ಆದ ಒಂದು ಧರ್ಮ ಗ್ರಂಥ ಇಲ್ಲದೆ ಇರುವುದು, ಈ ಕಾರಣದಿಂದ ನಾವು ಧರ್ಮಹೀನರು ಅನ್ನುವಂಥ ಒಂದು ಹಣೆಪಟ್ಟಿ ಕಟ್ಟಿ ಯಾರ್ಯಾರೋ ಏನೇನೋ ಮೇಲ್ಗಡೆ ಬಂದು ನಾವು ಸರ್ವಶ್ರೇಷ್ಠರು, ನಾವು ಬಲಿಷ್ಠರು, ನಾವು ಬುದ್ಧಿಜೀವಿಗಳು, ನಾವು ಧರ್ಮಿಷ್ಠರು ಅಂತ ಹೇಳ್ಕೊಳ್ತಾ ಇದ್ದಾರಲೇ, ಇವರಿಗೆಲ್ಲರಿಗೂ ಮೂಲವಾದಂತಹದ್ದು ಕುರುಬ ಜನಾಂಗ. ಈ ಜನಾಂಗದಿಂದಲೇ ಮೇಲೆ ಬಂದು ನಮ್ಮ ಹೆಗಲ ಮೇಲೆ ಕುಳಿತು ನಾವು ದೊಡ್ಡವರು ಎಂದು ಹೇಳುವಂತಹ ಇಂದಿನ ಸಮಾಜದ ಎದುರಿಗೆ ನಮ್ಮದೇ ಆದ ಒಂದು ಗರ್ ಧರ್ಮ ಗ್ರಂಥ ಇವತ್ತು ಬೇಕಾಗಿತ್ತು. ಆ ಕಾರಣದಿಂದಲೇ ನಾನು ಮೂವತ್ತೈದು ವರ್ಷಗಳ ಅಧ್ಯಯನದಿಂದ ವಿಶ್ವದ ಅನೇಕ ಧರ್ಮಗಳ ಅಧ್ಯಯನದಿಂದ halumata dharma ಗ್ರಂಥವನ್ನು ಬರೆದಿದ್ದೇನೆ. ಆ ಧರ್ಮ ಗ್ರಂಥ ಪಶುಪಾಲಕ ಅಂತ ಏನ್ ನಾವು ಹೇಳ್ತೇವೆ, ಅವರೆಲ್ಲ ಅಜಪಾಲಕ ಮತ್ತು ಮೇಷಪಾಲಕರಿಂದ ಬಂದದ್ದು. ಇವರ ಮನೆಯ ಜಗಲಿಯಲ್ಲಿ ಇವತ್ತು ಆ ಗ್ರಂಥ ಇಡಬೇಕಾಗಿದೆ. ಕನಿಷ್ಠರಾದವರು ನಮಗಿಂತಲೂ ಇವತ್ತು ಮೇಲ್ಪಟ್ಟೆ ಪಟ್ಟು ಮೇಲೆ ಎದ್ದಾಗ ನಿಜವಾದ ನಾವು ಮೂಲಿಕರು ಎನ್ನುವುದನ್ನ ನಾವು ಮತ್ತೆ ಜನರಿಗೆ ತಿಳಿಸ್ಬೇಕಾದ್ರೆ ನಮ್ಮ halumata dharma ಗ್ರಂಥವನ್ನ ಪ್ರತಿಯೊಬ್ಬ ಕುಟುಂಬದವರು ತಮ್ಮ ಮನೆಯ ಜಗಲಿಯ ಮೇಲೆ ಇಟ್ಟು ಪೂಜೆ ಮಾಡುವಂಥ ಒಂದು ಹೊಸ ಪದ್ಧತಿಯನ್ನು ತಾವೆಲ್ಲರೂ ಅಳವಡಿಸಿಕೊಂಡರೆ ನಾವು ನಮ್ಮ ಮೊದಲಿನ ಸ್ಥಾನಮಾನಕ್ಕೆ ಬರಲಿಕ್ಕೆ ಕೇವಲ ಒಂದೆರಡು ದಶಕದಲ್ಲಿ ಸಾಧ್ಯವಿದೆ ಎಂಬ ಮಾತನ್ನು ನಾನು ಹೇಳಿ, ಆದ್ದರಿಂದ ಧರ್ಮಗ್ರಂಥವನ್ನು ತಾವೆಲ್ಲರೂ ತಮ್ಮ ಮನೆಯಲ್ಲೇ ಇಟ್ಕೊಳ್ಳುತ್ತೀರಿ ಅಂತ ನಾನು ಧರ್ಮ ಪ್ರಚಾರಕರ ಪರವಾಗಿ ಅಥವಾ ಧರ್ಮ ಪ್ರಚಾರಕ್ಕಾಗಿ ನಾನಿನ್ನು ಹೇಳ್ತಾ ಇದ್ದೇನೆ. ಈಗ ನಾವು ನಮ್ಮ ಧರ್ಮ ಪ್ರಚಾರವನ್ನ ಆರಂಭ ಮಾಡಿದ್ದೇವೆ. ಧರ್ಮವು ಮೂಲತಃ ನಮ್ಮ ದೈವಗಳ ಆರಾಧನೆ ಮತ್ತು ಅದರ ಜಾತ್ರೆಯ ಆಧಾರಕ್ಕೆ ಸಂಬಂಧಿಸಿದ್ದು. ಆದ್ದರಿಂದ ನಾನು ಮೊಟ್ಟ ಮೊದಲು halumata dharma ಯೂಟ್ಯೂಬ್ನಲ್ಲಿ ಎಲ್ಲ ಪ್ರದೇಶದಲ್ಲಿರುವಂತಹ ನಮ್ಮ ಕುರುಬರ ಕುಲ ದೈವಗಳ ಇತಿಹಾಸ, ಚರಿತ್ರೆ, ಪರಂಪರೆ, ಅದರ ಸಂಸ್ಕಾರಗಳನ್ನು, ಜಾತ್ರೆಯ ಪದ್ಧತಿ ವಿಧಿಗಳನ್ನು ಹೊರ ಜಗತ್ತಿಗೆ ತಿಳಿಸಿಕೊಡಲು ಯೂಟ್ಯೂಬ್ ಚಾನೆಲ್ನಲ್ಲಿ ಚಿತ್ರೀಕರಣ ಮಾಡುವಂತಹ ಒಂದು ಕಾರ್ಯಕ್ಕೆ ನಾನು, ನನ್ನ ಅನುಯಾಯಿಗಳು, ನನ್ನ ಗೆಳೆಯರು, ನನ್ನ ಸಂಬಂಧಿಕರು ಈಗ ಮುಂದಾಗಿದ್ದಾರೆ. ಕರ್ನಾಟಕದ ಅಲ್ಲದೆ ಆಂಧ್ರ, ಮಹಾರಾಷ್ಟ್ರ ಮತ್ತು ತಮಿಳುನಾಡು, ಕೇರಳಗಳಲ್ಲಿ ಇರುವಂತಹ ಕುರುಬರ ಕುಲದೈವಗಳ ಇತಿಹಾಸವನ್ನು ಸಂಗ್ರಹಿಸಿ ಅದನ್ನು ಜಗತ್ತಿನಾದ್ಯಂತ ಪ್ರಸಾರ ಮಾಡುವ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದು, ಈ ಕಾರ್ಯಕ್ಕೆ ಪ್ರತಿಯೊಬ್ಬ ಹಾಲು ಮತಸ್ಥನು ತಮ್ಮ ತಮ್ಮ ಗ್ರಾಮದಲ್ಲಿರುವಂತಹ ದೇವತೆಗಳ ಕುರಿತು ಸರಿಯಾದ ವಿವರಗಳನ್ನು ನೀಡಿ ತಾವು ಚಿತ್ರೀಕರಿಸಿ ತಮ್ಮ ದೈವಗಳ ಮಹತ್ವವನ್ನು ಜಗತ್ತಿಗೆ ತಿಳಿಸಿಕೊಡಲಿಕ್ಕೆ ತಾವು ಸಹಕಾರ ನೀಡಿದರೆ ಇದೊಂದು ದೊಡ್ಡ ಧರ್ಮ ಪ್ರಚಾರವಾದೀತು ಅನ್ನುವಂಥ ಭಾವನೆ ಇದ್ದು, ತಾವೆಲ್ಲರೂ ಸಹಕರಿಸಿ ಈ ಧರ್ಮ ಪ್ರಚಾರದ ಒಂದು ಯಾತ್ರೆಗೆ, ಧರ್ಮ ಪ್ರಚಾರದ ತೇರನ್ನು ಎಳೆಯುವ ಒಂದು ಕಾರ್ಯಕ್ಕೆ ತಾವೆಲ್ಲರೂ ಕೈಗೂಡಿಸುತ್ತೀರಿ ಅಂತ ನಂಬಿದ್ದೇನೆ. ಅಂಥ ಯಾರಾದರೂ ಇದ್ದರೆ ನನ್ನ ಮೊಬೈಲ್ಗೂ ಈ ಕೆಳಗೆ ನೀಡಿದ ಯೂಟ್ಯೂಬ್ ಚಾನಲಿನ ವ್ಯವಸ್ಥಾಪಕರಿಗೂ ತಾವು ಸಂಪರ್ಕಿಸಿದರೆ ಮುಂದಿನ ದಿನಮಾನಗಳಲ್ಲಿ ತಮ್ಮ ಗ್ರಾಮ ದೇವತೆಯ ಅಥವಾ ಕುರುಬರ ಕುಲದೈವ, ನಾನು ಇನ್ನೊಂದು ಹೇಳ್ಬೇಕಂತಂದ್ರೆ, ಪ್ರತಿಯೊಂದು ಗ್ರಾಮದ ಗ್ರಾಮ ದೇವತೆಗಳು ಕುರುಬರ ಕುಲಗಳ ಕುಲ ದೈವಗಳೇ ಆಗಿದ್ದಾವೆ ಅನ್ನೋದನ್ನು ತಾವ್ಯಾರು ಮರೀಲಿಕ್ಕೆ ಹೋಗಬೇಡಿ. ಇದು ನಾನು ಬಹಳಷ್ಟು ಪ್ರಜ್ಞಾವಂತನಾಗಿ ನಾನು ಹೇಳ್ತಾ ಇದ್ದೀನಿ. ಭಾರತದ ಪ್ರತಿಯೊಂದು ಗ್ರಾಮದ, ಕರ್ನಾಟಕದ ಪ್ರತಿಯೊಂದು ಗ್ರಾಮದ ಕುಲದೇವತೆಗಳು ಅವು ಕುರುಬರ ಕುಲದೈವಗಳಾಗಿವೆ ಎಂಬುದನ್ನು ತಾವ್ಯಾರು ಮರಿಬಾರ್ದು. ಇವತ್ತು ಅದಕ್ಕೆ ಬೇರೆ ಬೇರೆ ಹೆಸರುಗಳನ್ನು ಇಟ್ಟು ಇಟ್ಟು ಬೇರೆ ಬೇರೆ ಜಾತಿಯವರು ಅದನ್ನು ತಮ್ಮ ತಮ್ಮವನನ್ನಾಗಿಸಿ ಇರುವುದನ್ನು ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ರಿ. ದಯಮಾಡಿ ಈ ಕೂಡಲೇ ಈ ಕೆಳಗಿನ ಮೊಬೈಲ್ ನಂಬರಿಗೆ ಸಂಪರ್ಕಿಸಿ. ತಾವೆಲ್ಲರೂ ನನಗೆ ನನ್ನ ಧರ್ಮ ಪ್ರಚಾರಕ್ಕೆ ಕೈ ಜೋಡಿಸುತ್ತೀರಿ ಎಂದು ನಂಬಿರುತ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹನುಮಂತ.